ಶ್ರೀ ಗುರುಗುಹ ವಾಗ್ಗೇಯ ಪ್ರತಿಷ್ಠಾನ ಟ್ರಸ್ಟ್ ಹಾಗೂ ಶ್ರೀ ಗುರುಗುಹ ಗಾನಸಭಾ ಸಂಯುಕ್ತ ಆಶ್ರಯದಲ್ಲಿ 19ನೇ ವರ್ಷದ ಮಾರ್ಗಶಿರ ರಾಷ್ಟ್ರೀಯ ವೀಣಾ ಮಹೋತ್ಸವ ಸಪ್ತಾಹವನ್ನ ಇದೇ ಡಿಸೆಂಬರ್ 25ರಿಂದ 31ರವರೆಗೆ shivamogga ದ ರವೀಂದ್ರನಗರದ ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನದಲ್ಲಿ ಆಯೋಜಿಸಲಾಗಿದೆ. shivamogga ದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ವಿದ್ವಾನ್ ಶೃಂಗೇರಿ ನಾಗರಾಜ್ ಅವರು ಕಾರ್ಯಕ್ರಮದ ವಿವರವನ್ನ ನೀಡಿದ್ರು. ಪ್ರತಿದಿನ ಸಂಜೆ 5:30 ಹಾಗೂ 6:30ಕ್ಕೆ ಆರಂಭವಾಗುವ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ವಿದುಷಿ ರೇವತಿ ಕಾಮತ್, shivamogga ದ ವಿದುಷಿ ಬಿಕೆ ವಿಜಯಲಕ್ಷ್ಮಿ ರಾಘು, ಕೇರಳದ ವೈಕೋಂ ಶ್ರೀಜಿತ್ ಮೂಸೆತ್, ಬೆಂಗಳೂರಿನ ಮಹತಿ ನಾಗೇಂದ್ರ, ಚೆನ್ನೈನ ಚರಣ್ಯ ಅಶ್ವಿನ್, ತರೀಕೆರೆಯ ವೈಷ್ಣವಿ ಟಿಎಸ್, ಬೆಂಗಳೂರಿನ ವಿದುಷಿ ಮಂಜುಳಾ ಎಂಆರ್, ಚೆನ್ನೈನ ವಿದುಷಿ ಶಾರದಾ ಶಿವರಂಜನಿ ಅವರು ಕಾರ್ಯಕ್ರಮ ನಡೆಸಿಕೊಂಡ ಕೊಡುವವರು ಎಂದರು. ಒಂದೇ ವಾದ್ಯವನ್ನ ಆಧರಿಸಿದ ಸಪ್ತಾಹವನ್ನ ಆಚರಿಸುವುದು ಅಪರೂಪ. ಅಂತಹ ಕಾರ್ಯಕ್ರಮ shivamogga ದಲ್ಲಿ ನಡೀತಾ ಇದೆ. ಸಂಗೀತಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಅವರು ಕೋರಿದ್ರು.
ನಮ್ಮ ಗುರುಗುಹ ಸಂಸ್ಥೆ ಕಳೆದ 19 ವರ್ಷಗಳಿಂದ ನಿರಂತರವಾಗಿ ರಾಷ್ಟ್ರೀಯ ವೀಣಾ ಉತ್ಸವವನ್ನು ಮಾಡ್ಕೊಂಡ್ಬರ್ತಾ ಇದೆ. ವಾಸ್ತವಿಕವಾಗಿ ವೀಣೆಯನ್ನೇ ಕೇಂದ್ರೀಕೃತವಾಗಿ ಈ ಒಂದು ವಾರ ಉತ್ಸವ ನಡೀತಾ ಬಂದಿರತಕ್ಕಂಥದ್ದು ಇಡೀ ಸಂಗೀತದ ಇತಿಹಾಸದಲ್ಲಿಯೇ ನಮ್ಮ ಸಂಸ್ಥೆಯಿಂದ ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ shivamogga ದ ವಿನೋಬ ನಗರದ ಒಂದು ಪಾರ್ಕಿಗೆ ನಮ್ಮ ವೀಣಾ ಉತ್ಸವದ 10ನೇ ವರ್ಷಕ್ಕೆ ದಶಮಾನೋತ್ಸವ ಪಾರ್ಕ್ ಅಂತ, ವೀಣಾ ದಶಮಾನೋತ್ಸವ ಪಾರ್ಕ್ ಅಂತ ಅದಕ್ಕೊಂದು ಹೆಸರಿಡೋ ಕೆಲಸನೂ ಆಗಿದೆ. ಹಾಗಾಗಿ ನಮ್ಮ ವೀಣೆ ಭಾರತೀಯ ಸಂಗೀತ ರೂಪುಗೊಳ್ಳೋದ್ರಲ್ಲಿ ಬಹುದೊಡ್ಡ ಪಾತ್ರ ವಹಿಸಿರ್ತಕ್ಕಂತಹ ವಾದ್ಯ. ಅದರಲ್ಲಿ ಸ್ವರ ನಿರ್ಣಯ, ಶ್ರುತಿ ನಿರ್ಣಯ, ರಾಗ ನಿರ್ಣಯ, ಇವತ್ತೇನೇನು ರಾಗ ಅಂತ ಎಲ್ಲ ಹೇಳ್ತೀವಿ, ಅವೆಲ್ಲದಕ್ಕೂ ನಮಗೆ ಸರಿ ಮಾರ್ಗದರ್ಶನವನ್ನು ಕೊಟ್ಟಿರ್ತಕ್ಕಂಥ ವಾದ್ಯ ವೀಣೆ. ಆದರೆ ಕಳೆದ ಒಂದು 25-30 ವರ್ಷದಿಂದ ಈಚೆಗೆ ವೀಣೆಗೆ ಕೇಂದ್ರೀಕೃತವಾದಂತಹ ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂತಹ ಪರಿಪಾಠ ಕಮ್ಮಿ ಆಗ್ತಾ ಬಂದಿದೆ. ಇವತ್ತಿನ ಗ್ಲೋಬಲೈಸೇಷನ್ನಲ್ಲಿ ಸಾಕಷ್ಟು ಸಂಗೀತವನ್ನು ಕ್ಷಣ ಮಾತ್ರದಲ್ಲಿ ನಮ್ಮ ಕಿವಿ ಪಕ್ಕ ಹಾದು ಹೋಗೋ ಅವಸರದಲ್ಲಿ ನಮ್ಮ ಪರಂಪರೆಯ ಶುದ್ಧತೆಯನ್ನು ಕಾಪಾಡ್ಕೊಂಡು ಬರಬೇಕು ಅಂತಂದರೆ ಮತ್ತೆ ಪುನಃ ನಾವು ವೀಣೆಯನ್ನು ರೆಗ್ಯುಲರ್ ಕೇಳುವಂಥ ಪರಂಪರೆ ಬರಬೇಕು. ಒಂದು ಗರ್ಭಿಣಿ ಸ್ತ್ರೀ ನಿರಂತರವಾಗಿ ವೀಣೆಯನ್ನು ಕೇಳ್ತಕ್ಕಂತಹ ಒಂದು ಪರಂಪರೆ ನಮ್ಮ ದೇಶದಲ್ಲಿ ಇತ್ತು. ಇವತ್ತದು ಸೀಮಂತದ ದಿವಸ ಸಂಪ್ರದಾಯಸ್ಥ ಕೆಲವು ಕುಟುಂಬಗಳಲ್ಲಿ ವೀಣೆಯನ್ನು ಕೇಳಿಸುವಂಥ ಪರಿಪಾಠ ನಡ್ಕೊಂಡು ಬಂದಿದೆ. ನಮ್ಮ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಕ್ಷೇತ್ರದಲ್ಲೂ ಒಂದು ಭಾರತೀಯ ಪ್ರಕೃತಿ ವಾದ್ಯವಾಗಿ ಕಾಣ್ತಕ್ಕಂತಹ ವಾದ್ಯ ವೀಣೆ. ಇನ್ನೂ ಬಹಳ ಸೂಕ್ಷ್ಮವಾದ ವಿಚಾರ ಹೇಳೋದು ಅಂದರೆ, ಇವತ್ತು ನುಡಿಸ್ತಾ ಇರ್ತಕ್ಕಂತಹ ವೀಣೆಯನ್ನ ರೂಪ ಕೊಟ್ಟವರು ನಮ್ಮ shivamogga ದವರು ಅಂತ, ಹೊನ್ನಳಿಯವರು, ಅಂದರೆ ವೆಂಕಟಮಖಿ ಅಂತ. ಅವರು ತಂಜಾವೂರು ಕೋರ್ಟಲ್ಲಿ ಮಂತ್ರಿ ಆದರು ಅವರ ತಂದೆ ಗೋವಿಂದ ದೀಕ್ಷಿತರಂತ. ಅವರ ಮಗ ವೆಂಕಟಮಕ್ಕಿ, ಅವರು ಹೊನ್ನಾಳಿಯವರು. ಅವರೇ ಇವತ್ತು ಪ್ರಸ್ತುತ ನಾವು ಒಂದೇ ವೀಣೆಯಲ್ಲಿ ಎಲ್ಲ ರಾಗಗಳನ್ನು ನುಡಿಸೋಕೆ ಸಾಧ್ಯವಾದಂಥ ವೀಣೆಯನ್ನು ರೂಪ ಕೊಟ್ಟಂಥ ಮಹನೀಯರು, ಮಹಾ ದೊಡ್ಡ ಸಂಗೀತ ಶಾಸ್ತ್ರಜ್ಞರು. ಅದು ನಮಗೊಂದು ಹೆಮ್ಮೆ ವಿಚಾರ. ಈ ಹೆಳೆಯಲ್ಲಿ ನಮ್ಮ ಕರೋನಾ ಬರದೇ ಹೋಗಿದ್ರೆ ಇದು 23ನೇ ವರ್ಷದ ರಾಷ್ಟ್ರೀಯ ಉತ್ಸವ ಆಗ್ತಿತ್ತು. ಈಗ ಕರೋನಾ ಬಂದಾಗ ಒಂದು ದಿನ ಅಹೋರಾತ್ರಿ ವೀಣಾ ಉತ್ಸವ ಅಂತ ಮಾಡಿದ್ವಿ. ಇವಾಗ ಮತ್ತೆ ಪುನಃ ಒಂದು ವಾರದ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಇದರ ಉದ್ಘಾಟನೆಯನ್ನು, ಅಧ್ಯಕ್ಷತೆಯನ್ನು ಡಾಕ್ಟರ್ ಶಿವರಾಮಕೃಷ್ಣ ಅಭಿರುಚಿ ಅಧ್ಯಕ್ಷರು ವಹಿಸ್ತಾ ಇದ್ದಾರೆ. ಶ್ರೀಯುತ BM ಕುಮಾರಸ್ವಾಮಿಗಳು ಆರ್ಥಿಕ ತಜ್ಞರು, ಪರಿಸರ ತಜ್ಞರು, ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮೊದಲನೇ ದಿನದ ಕಾರ್ಯಕ್ರಮ ಕೊಡ್ತಾ ಇರ್ತಕ್ಕಂಥ ರೇವತಿ ಕಾಮತ್ ಅಂದರೆ ನಮ್ಮ shivamogga ದಲ್ಲಿ ಶ್ರೀಯುತ ಕೃಷ್ಣಮೂರ್ತಿ ಅಂತ ಬಹಳ ಹಿಂದೆ ವೀಣೆ ಮೇಷ್ಟ್ರಿದ್ರು. ಅವರ ಮಗಳು ರೇವತಿ ಇಲ್ಲೂ ಪಾಠ ಮಾಡ್ತಾ ಇದ್ರು. ನಂತರದಲ್ಲಿ ತಮ್ಮ ಜೀವನಕ್ಕಾಗಿ ಬೇರೆ ಒಂದು ಉದ್ಯೋಗವನ್ನು ಅರಸ್ಕೊಂಡು ಹೋದರು. ಇವತ್ತು ಭಾರತದ 60 ಜನ ಸಿರಿವಂತ ಕುಟುಂಬ ವರ್ಗದಲ್ಲಿ ಅವರ ಮಕ್ಕಳು ನಮಗೆಲ್ಲ ಜರೋದ ಶೇರ್ ಇದರ ಮುಖ್ಯಸ್ಥರಾದಂತಹ ನಿಖಿಲ್ ಕಾಮತ್ ಇದ್ದಾರಲ್ಲ, ಅವರ ತಾಯಿ ಅವರು ವೀಣೆಯನ್ನು ಮೊದಲೇ ದಿನ ನಡೆಸ್ಕೊಡ್ತಿದ್ದಾರೆ, ವೇದಿಕೆಯಲ್ಲಿ ಬರ್ತಾ ಇದ್ದಾರೆ. ನಮ್ಮ ಸಂಗೀತ ವಿದುಷಿ ವಿಜಯಕಾಂತೇಶ್ ಅವರು ವೇದಿಕೆಯಲ್ಲಿ ಇರ್ತಾ ಇದ್ದಾರೆ. ಶ್ರೀಮತಿ ಗೀತಾಂಜಲಿ ಪ್ರಸನ್ನ ಕುಮಾರ್ ಅವರು ಸಹ ವೇದಿಕೆಯಲ್ಲಿ ಇರ್ತಾ ಇದ್ದಾರೆ. ಪ್ರತಿದಿನ ಕಾರ್ಯಕ್ರಮವನ್ನು ಸಂಗೀತ ಕ್ಷೇತ್ರಕ್ಕೆ ಕೊಡುಗೆ ಕೊಟ್ಟಂತಹ ಮಹನೀಯರು ಅವರುಗಳ ಸಂಸ್ಮರಣೆಯ ಕಾರ್ಯಕ್ರಮವಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಮೊದಲನೇ ದಿನ ರೇವತಿ ಕಾಮತ್ ಅವರ ವೀಣಾವಾದನ ಕಾರ್ಯಕ್ರಮ, ಎರಡನೇ ದಿನದ ಕಾರ್ಯಕ್ರಮ ನಮ್ಮ shivamogga ಯ ವಿದುಷಿ BK Vijayalakshmi Raghu ಅವರ ವೀಣಾವಾದನ ಕಾರ್ಯಕ್ರಮ, ಮೂರನೇ ದಿನ ಕೇರಳದಿಂದ ಬರ್ತಾ ಇರ್ತಕ್ಕಂತಹ ವೈಕೊಂ ಶ್ರೀಜಿತ್ ಮೂಸನ್ ಅವರ ವೀಣಾವಾದನ ಕಾರ್ಯಕ್ರಮ. ಅದು ನಂತರದಲ್ಲಿ ಚರಣ್ಯ ಅಶ್ವಿನ್ ಅಂತ ಚೆನ್ನೈಯಿಂದ ಬಂದು ವೀಣೆ ನಡೆಸ್ಕೊಡ್ತಾ ಇದ್ದಾರೆ. ನಂತರದಲ್ಲಿ ತಾರೀಕು 29ರಂದು ಅಲ್ಲಿ ಒಂದು ವ್ಯತ್ಯಾಸ ಆಗಿದೆ. ಮಧುಕ್ರಮ್ ಪ್ರಶಾಂತ್ ಅಯ್ಯಂಗಾರ್ ಅಂತ ಅವರು ಬರ್ತಾ ಇಲ್ಲ, ಅವರಿಗೆ ಯಾವುದೋ ಒಂದು ಆಕ್ಸಿಡೆಂಟಲ್ಲಿ ಬರ್ಲಿಕ್ಕೆ ಆಗ್ತಾ ಇಲ್ಲ, ಆಕ್ಸಿಡೆಂಟ್ ಆಯಿತು. ಹಾಗಾಗಿ ಅವ್ರ ಬದಲು ಮಂಜುಳಾ MR, doctor Manjula MR ಅವರು ವೀಣಾವಾದನ ನಡೆಸ್ಕೊಡ್ತಾ ಇದ್ದಾರೆ. ಅದನ್ನು ನಾವು ಫೋಟೋ ಅವ್ರನ್ನೇ ಕೊಟ್ಟು, ಮಂಜುಳಾ ಅವರದ್ದೇ ಫೋಟೋವನ್ನು ತಮಗೆ ಕೊಡ್ತಿದ್ದೀವಿ. ಈ ಪ್ರೆಸ್ ನೋಟಲ್ಲಿ ಮಂಜುಳಾ ಅವರ ಹೆಸರನ್ನೇ ಬರೆದಿದ್ದೀವಿ. ಅದ ನಂತರದಲ್ಲಿ ಎರಡು ಯುವ ಕಲಾವಿದರುಗಳ ವೀಣಾವಾದನ, ಶಾರದಾ ಶಿವರಂಜಿನಿ ಅಂತ ಅವರಿಬ್ಬರು ಯುವ ಕಲಾವಿದರು ಚೆನ್ನೈಯಿಂದ ಬಂದು ನಡೆಸ್ಕೊಡ್ತಾ ಇದ್ದಾರೆ. ಸಮಾರೋಪ ಸಮಾರಂಭದಲ್ಲಿ ನಮ್ಮ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ HR Shankaranarayana ಶಾಸ್ತ್ರಿಗಳು ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಶ್ರೀಧರ್ ಎಸ್ ಅವರು ಬರ್ತಾ ಇದ್ದಾರೆ, ನಿರ್ಮಲಾ ಕಾಶಿ ಅವರು ಇರ್ತಾ ಇದ್ದಾರೆ, ಡಾಕ್ಟರ್ ನಾಗಮಣಿ ಎಸ್ ಅವರು ವೇದಿಕೆಯಲ್ಲಿ ಇರ್ತಾ ಇದ್ದಾರೆ. ಲಾಸ್ಟ್ ಕಾರ್ಯಕ್ರಮ ಅಂದರೆ 31ನೇ ತಾರೀಕು ನಮ್ಮ ವೀಣಾ ಕ್ಷೇತ್ರದಲ್ಲಿ ವೀಣೆ ಅಂದ ತಕ್ಷಣ ವೀಣಾ ಬಾಲ್ಚಂದರ್ ಅಂತ ಹೆಸರು ಕೇಳ್ತೇವೆ. ವೀಣಾ ಬಾಲ್ಚಂದರ್ ಅವರ ಮೊಮ್ಮಗ ಭರದ್ವಾಜ ರಾಮನ್ ಅವರ ವೀಣಾವಾದನದ ಕಾರ್ಯಕ್ರಮದೊಂದಿಗೆ ಈ ಒಂದು ವಾರದ ವೀಣಾ ಉತ್ಸವ ಸಂಪನ್ನಗೊಳ್ತಾ ಇದೆ. ಈ ಎಲ್ಲ ಮಾಹಿತಿಗಳನ್ನು ತಾವು ತಮ್ಮ ಪತ್ರಿಕೆ ಮುಖಾಂತರ ಉತ್ತಮ ಪ್ರಚಾರ ಕೊಡಬೇಕು. ಅದಕ್ಕಿಂತ ಮಿಗಿಲಾಗಿ ತಾವು ಬನ್ನಿ, ನಿರಂತರವಾಗಿಯೇ ವೀಣೆಯನ್ನು ಕೇಳುವಂತಹ ಯಾಕೆ ವ್ಯವಸ್ಥೆ ಮಾಡಿದ್ದೀವಿ ಅಂತಂದರೆ, ರೆಗ್ಯುಲರ್ ಆಗಿ ವೀಣೆ ಕೇಳುವಂತಹ ಪರಿಪಾಠವನ್ನು ನಮ್ಮ ಮನೆಗಳಲ್ಲಿ ಮಾಡಿಕೊಂಡ್ರೆ ನಮ್ಮ ಮಾನಸಿಕ ಆರೋಗ್ಯ ಸಹಜವಾಗಿ ಒಂದು ಇನ್ಸಿಡೆನ್ಸ್ ಇದೆ ನಮ್ಮಲ್ಲಿ. ಒಬ್ಬರು ವೀಣೆ ಒಬ್ಬರು ಲೇಡಿನ ಕರೆಸಿದ್ವಿ ಚೆನ್ನೈಯಿಂದ. ಆಕೆ ಗಂಡ ಬೆಂಗಳೂರಿನಿಗೆ ಬಂದಾಗ ಸ್ಕೂಟ್ರಲ್ಲಿ ಹೋಗಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಗಂಡ ಸ್ಪಾಟು, ಈಕೆ 6 ತಿಂಗಳು ಕೋಮಾದಲ್ಲಿದ್ದರು. ಆಕೆ ವೀಣೆ ಕಲ್ತಿದ್ರು. ಅವ್ರಿಗೆ ಹೇಳ್ಕೊಟ್ಟವರು ಕಾರಕೆಡ್ ಸುಬ್ರಹ್ಮಣ್ಯಂ ಅಂತ ಅನ್ನೋರು ಅವ್ರಿಗೆ ವೀಣೆ ಹೇಳ್ಕೊಟ್ಟವರು. ಡಾಕ್ಟ್ರು ಆಸೆ ಬಿಟ್ಟಿದ್ರು. ಕೊನೆಗೆ ಏನು ಮಾಡಿದ್ರು ಅಂದರೆ, ಅವರಿಗೆ ಪಾಠ ಮಾಡಿದ ಕಾರೈಕುಡಿ ಸುಬ್ರಹ್ಮಣ್ಯಂ ಅವರು ಏರ್ಫೋನನ್ನು ಹಾಕಿ ವೀಣೆಯನ್ನು ತಾನು ನುಡಿಸ್ತಾ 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 ಕೊನೆ ಸೈನು ಬೆರಳನ್ಗಾಡ್ಸು ಕಾಲನ್ಗಾಡ್ಸು ಹೀಗೆ ಹೇಳ್ತಾ ಹೇಳ್ತಾ ಆಕೆನ ಪುನಃ ಸ್ವಸ್ಥಾನಕ್ಕೆ ತಂದರು. ಆಕೆ ಬಂದು ನಮ್ಮಲ್ಲಿ ಸ್ವಲ್ಪ ಮಾತಾಡೋಕ್ಕಂದ್ರೆ ಸ್ವಲ್ಪ ತೊಡವರಿಕೆ ಇತ್ತು, ಆದರೆ ಒಳ್ಳೆಯ ವೀಣೆ ವಾದನವನ್ನು ನಮ್ಮಲ್ಲಿ ನಡೆಸ್ಕೊಟ್ರು. ಅಷ್ಟು ಉತ್ತಮವಾದಂತಹ ಉಪಯೋಗಕಾರಿಯಾದಂಥ ವಾದ್ಯ ನಮ್ಮ ವೀಣೆ. ಅದನ್ನು ಕೇಳುವಂತಹ ಪರಿಪಾಠ ಹೆಚ್ಚಿಸಬೇಕು, ಕಲಾವಿದರುಗಳಿಗೆ ಅವಕಾಶ ಕಮ್ಮಿ ಆಗಬಾರ್ದು ಅನ್ನೋ ಹೆಳೆಯಲ್ಲಿ ಫಸ್ಟು ನಾವು ಪ್ರಾರಂಭ ಮಾಡ್ಬೇಕಾದ್ರೆ 50-100 ಜನ ಇರ್ತಿದ್ರು. ಇವತ್ತು ರವೀಂದ್ರ ಗಣಪತಿ ದೇವಸ್ಥಾನ ಫುಲ್ ತುಂಬುತ್ತೆ. ಅಂತಹ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ನಮ್ಮ.